ಎಲ್ಲರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ. ಆ, ಜಾನಪದ ಗಾಯಕರಾದ ಬಾಳು ಬೆಳಗುಂದಿ ಹಾಗೂ ಡೈಮಂಡ್ ಕ್ವೀನ್ ಮಾಲಾಶ್ರೀ ಅವರ ಮದುವೆ ಇವತ್ತೇ ಇರುವಂಥದ್ದು ಪ್ರಿಯ ಪ್ರಿಯ ವೀಕ್ಷಕರೇ. ಜುಲೈ ಏಳನೇ ತಾರೀಕು ಇವತ್ತು ಆ, ಹಾನಗಲ್ದಲ್ಲಿ ಇರುವಂಥದ್ದು. ಆ, ಈ ಒಂದು ಮದುವೆಯ ಬಗ್ಗೆ ಆ, ಜಾನಪದ ಗಾಯಕ ಬೊಂಬಾಟ್ ಬಸಣ್ಣ ಅವರು ಆ, ಒಂದೆರಡು ಮಾತುಗಳನ್ನು ಆಡಿದ್ದಾರೆ. ಅವುಗಳನ್ನು ಕೇಳ್ಕೊಂಡು ಬರೋಣ ಬನ್ನಿ.
ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಬೊಂಬಾಟ ಬಸಣ್ಣ. ವಿಷಯ ಏನಪ್ಪಾ ಅಂತಂದ್ರ, ಬಾಳು ಬೆಳಗುಂದಿ ಅವರ ಲಗ್ನ ಐತಿ. ಯಾವ ಊರಾಗ ಐತಪ್ಪ ಅಂತ ಕೇಳಿದ್ರ, ಹಾವೇರಿ ಜಿಲ್ಲೆಯ ಹಾನಗಲ್ ತಾಲೂಕಿನ ಹಾನಗಲ್ ಒಳಗ ಐತಿ. ಶಂಕರ ಮಠ ಕಲ್ಯಾಣ ಮಂಟಪಕ್ಕ ನಾಳೆ ಬರ್ರಿ. ಬಹಳ ಜನ ಬಾಳು ಬೆಳಗುಂದಿ ಅವರ ಫೋನ್ ಸ್ವಿಚ್ ಆಫ್ ಐತಿ, ಅವ್ರು ಬಿಜಿ ಅದಾರು, ಹಿಂಗಾಗಿ ಅವ್ರಿಗೆ ಫೋನ್ ಹಚ್ಚಿಲ್ಲ ಅಂತೇಳಿ ಬ- ಬಸಣ್ಣ ಅವ್ರ ಹತ್ತಿರ ಹೋಗತಾನ, ಮದುವೆ ಅವ್ರಿಗೆ ಗೊತ್ತಿರ್ತದೆ ಅಂತೇಳಿ ಬಹಳ ಜನ ಫೋನ್ ಹಚ್ಚಿರಿ. ಹ್ಮ್, ದಯವಿಟ್ಟು ಕ್ಷಮೆ ಇರಲಿ. ಯಾಕಪ್ಪ ಅಂದ್ರೆ ಹೊಸ ನಂಬರ್ ಜಗ್ ಹಚ್ಚಿರಿ, ನಾ ಎತ್ತಿಲ್ಲ. ಅದಕ್ಕೋಸ್ಕರ ನಾನು ಇವತ್ತು ಬಂದ ಇಲ್ಲಿ ಹೊಂಟಿದನು. ನಾಳೆ ಬರುವಂತವ್ರಿಗೆಲ್ಲರಿಗೂ ಈ ವಿಡಿಯೋವನ್ನ ಶೇರ್ ಮಾಡ್ರಿ. ಹಾನಗಲ್ ಒಳಗ ಶಂಕರ ಮಠ ಕಲ್ಯಾಣ ಮಂಟಪಕ್ಕೆ ಬರ್ರಿ ಎಲ್ಲರೂ. ಅಲ್ಲೇ ಕೂಡ ನಾಳೆ ಹೊಸ ಜೀವನಕ್ಕೆ ಕಾಲಿಡುವಂತ ನಮ್ಮ ಬಾಳು ಬೆಳಗುಂದಿ ಅವರಿಗೆ ಶುಭವನ್ನು ಹಾರೈಸೋಣ. ಎಲ್ಲರಿಗೂ ನಮಸ್ಕಾರ.